ಲಾರಿ ಚಾಲಕರು, ಟ್ರಕ್ ಚಾಲಕರು, ಕ್ಯಾಬ್ ಡ್ರೈವರ್ಗಳು, ಟ್ಯಾಂಕರ್ ಚಾಲಕರು ಪ್ರತಿಭಟನೆ ಮಾಡ್ತಿದ್ದಾರೆ, ಮುಷ್ಕರ ಮಾಡ್ತಿದ್ದಾರೆ. ಈ ವಿಡಿಯೋವನ್ನು ನೋಡಿದಂಥ ಯಾರಿಗಾದರೂ ಎಲ್ಲಿ ಕರ್ನಾಟಕದಲ್ಲಿ ಏನು ಎಫೆಕ್ಟ್ ಕಾಣ್ತಾ ಇಲ್ವಲ್ಲ ಅಂತೇಳಿ ಅನ್ನಿಸಬಹುದು. ಆದರೆ ಉತ್ತರ ಭಾರತದಲ್ಲಿ ಮುಷ್ಕರದ ಎಫೆಕ್ಟ್ ದೊಡ್ಡ ಪ್ರಮಾಣದಲ್ಲಿದೆ. ಉತ್ತರ ಪ್ರದೇಶ, ಬಿಹಾರ, ಹಿಮಾಚಲ್ ಪ್ರದೇಶ, ರಾಜಸ್ಥಾನ, ಪಂಜಾಬ್, ಹರಿಯಾಣ, ಜೊತೆಗೆ ನಮ್ಮ ಪಕ್ಕದ ಮಹಾರಾಷ್ಟ್ರದಲ್ಲಿ ಟ್ರಕ್ ಮತ್ತು ಟ್ರಕ್ ಸರ್ವಿಸ್ ಏನು ದೊಡ್ಡ ಪ್ರಮಾಣದಲ್ಲಿದೆ, ಆ ರಾಜ್ಯಗಳಲ್ಲಿ ಇದರ ಹೊಡೆತ ದೊಡ್ಡ ಪ್ರಮಾಣದಲ್ಲಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಚಂಡೀಗಢದಲ್ಲಿ ಒಂದು ರೂಲ್ಸ್ ತಂದಿದ್ದಾರೆ. ಟೂ ವೀಲರ್ಸಿಗೆ 2 ಲೀಟರ್ ಪೆಟ್ರೋಲ್ ಕೊಡ್ತೀವಿ ಪೆಟ್ರೋಲ್ ಬಂಕಲ್ಲಿ, ಫೋರ್ ವೀಲರ್ಸಿಗೆ ಮ್ಯಾಕ್ಸಿಮಮ್ 4 ಲೀಟರ್ ಪೆಟ್ರೋಲ್ ಅಥವಾ ಡೀಸೆಲ್. ಕಾರಣ ಯಾಕಂತ ಹೇಳಿದ್ರೆ ಸಪ್ಲೈ ಆಗ್ತಾ ಇಲ್ಲ. ಟ್ಯಾಂಕರ್ ಚಾಲಕರ ಮುಷ್ಕರದಿಂದ ಪೆಟ್ರೋಲ್ ಬಂಕುಗಳಿಗೆ ಬರಬೇಕಾಗಿದ್ದಂತಹ ಪೆಟ್ರೋಲ್, ಡೀಸೆಲ್ ಮತ್ತು CNG supply ಆಗ್ತಾ ಇಲ್ಲ. ಸ್ಟಾಕ್ ಔಟ್ ಆಫ್ ಸ್ಟಾಕ್. ಲುಧಿಯಾನದಲ್ಲಿ ಒಂದು ಕಡೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಪಂಜಾಬ್ನ ಲುಧಿಯಾನದಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಔಟ್ ಆಫ್ ಸ್ಟಾಕ್, ಬರಬೇಡಿ ದಯವಿಟ್ಟು, ಇಲ್ಲ ಇವತ್ತು ಅಂತೇಳಿ. ಸೊ ಅಷ್ಟರ ಮಟ್ಟಿಗೆ ಮುಷ್ಕರದ ಎಫೆಕ್ಟ್ ಕಾಣಿಸ್ಕೊಳ್ತಾ ಇರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಗೇನ್ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಒಂದು ರೂಲ್ಸನ್ನು ತಂದಿದೆ. IPC ಬದಲು, ಇಂಡಿಯನ್ ಪೀನಲ್ ಕೋಡ್ ಬದಲು, ಭಾರತ ದಂಡ ಸಂಹಿತೆ ಬದಲು ಭಾರತೀಯ ನ್ಯಾಯ ಸಂಹಿತೆ BNS ಅನ್ನ ಜಾರಿಗೆ ತರಲಿಕ್ಕೆ ನಿರ್ಧಾರವನ್ನು ಮಾಡಿದೆ. ಈಗಾಗಲೇ ರಾಷ್ಟ್ರಪತಿಗಳು ಅದಕ್ಕೆ ಅಂಕಿತವನ್ನು ಕೊಟ್ಟಿದ್ದಾರೆ. ಅದರಲ್ಲಿರುವಂತಹ ಒಂದು ಸೆಕ್ಷನ್ ಈ ದೇಶದಲ್ಲಿ ಡ್ರೈವರ್ಗಳನ್ನು ಕೆರಳಿಸಿರುವಂಥದ್ದು.
ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 204ರ ಪ್ರಕಾರ ಹೊಸ ರೂಲ್ಸ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಈ ನೆಗ್ಲಿಜೆಂಟ್ ಡ್ರೈವರ್ಗಳು ಏನಿದ್ದಾರೆ, ಈ ನೆಗ್ಲಿಜೆಂಟ್ ಡ್ರೈವರ್ಗಳು ನಿರ್ಲಕ್ಷ್ಯತನದ ಚಾಲನೆಯಿಂದ ಒಂದು ಅಪಘಾತ ಮಾಡಿ ಆ ಅಪಘಾತದಿಂದ ಯಾರಾದ್ರೂ ಸಾವಿಗೆ ಕಾರಣರಾದ್ರೆ, ಅಂತಹ ಡ್ರೈವರ್ಗಳು ಹಿಟ್ ಅಂಡ್ ರನ್ ಮಾಡಿ ಒಂದ್ ವೇಳೆ ಓಡಿ ಹೋದ್ರೆ ಅಂತಹ ಡ್ರೈವರ್ಗಳಿಗೆ ಗರಿಷ್ಠ 10 ವರ್ಷದವರೆಗೂ ಜೈಲು ಶಿಕ್ಷೆ, ಹಾಗೇನೆ 7 ಲಕ್ಷ ರೂಪಾಯಿವರೆಗೂ ದಂಡ ವಿಧಿಸಲಾಗತ್ತೆ ಈ ಹೊಸ ರೂಲ್ಸ್ ನ ಪ್ರಕಾರ. ಆದ್ರೆ ಈಗ ಜಾರಿಯಲ್ಲಿರುವಂತಹ IPC ಪ್ರಕಾರ ಡ್ರೈವರ್ಗಳಿಗೆ, ಇಂತಹ ಹಿಟ್ ಅಂಡ್ ರನ್ ಮಾಡಿರುವಂತಹ ಡ್ರೈವರ್ಗಳಿಗೆ ಕೇವಲ 2 ವರ್ಷ ಜೈಲು ಶಿಕ್ಷೆ, ಅದರ ಜೊತೆಗೆ 1,000, ಕೇವಲ 1,000 ರೂಪಾಯಿ ದಂಡನ ವಿಧಿಸಲಾಗುತ್ತೆ.
ಸೊ ದಂಡದ ಪ್ರಮಾಣ ಮತ್ತು ಜೈಲು ಶಿಕ್ಷೆಯ ಪ್ರಮಾಣ, ಡೆತ್ ಕಾಸ್ಡ್ ಬೈ ಆಕ್ಸಿಡೆಂಟ್ ಅಂದರೆ ಅಪಘಾತದ ಕಾರಣದಿಂದ ಆಗಿರುವಂತಹ ಸಾವು, ಆ ಸಾವಿಗೆ ಕಾರು ಚಾಲಕ ಅಥವಾ ವಾಹನ ಚಾಲಕ, ಕಾರು ಚಾಲಕ ಅಂತಲ್ಲ, ಎಲ್ಲ ಚಾಲಕರು, ಆಲ್ ಡ್ರೈವರ್ಸ್, ಯಾರು ಆ ಕೃತ್ಯವನ್ನು ಎಸಗಿರ್ತಾರೆ ಅಂತಹ ಚಾಲಕನಿಗೆ IPCಯಲ್ಲಿ ಎಷ್ಟಿತ್ತು? 2 ವರ್ಷ. ದಂಡ ಎಷ್ಟಿತ್ತು? 1,000 ರೂಪಾಯಿ. ಈಗ ಅದನ್ನು 10 ವರ್ಷ ಮಾಡಿದ್ದಾರೆ, ದಂಡವನ್ನು 7 ಲಕ್ಷ ಮಾಡಿದ್ದಾರೆ. ಸೊ ಅದರ ಪ್ರಮಾಣ ಜಾಸ್ತಿ ಆಗಿರುವಂಥದ್ದು ಲತಾ.
ಸೊ 8 ವರ್ಷದಷ್ಟು
8 ವರ್ಷದಷ್ಟು ಜೈಲು ಶಿಕ್ಷೆ ಜಾಸ್ತಿ ಆಗಿದೆ.
ಶಿಕ್ಷೆ ಪ್ರಮಾಣ ಜಾಸ್ತಿ ಆಗಿರುವಂಥದ್ದು.
6,99,000ದಷ್ಟು ಮೊತ್ತದ ದಂಡದ ಪ್ರಮಾಣನೇ ಹೆಚ್ಚಳ ಮಾಡಿಬಿಟ್ಟಿದ್ದಾರೆ. ಸೊ ಡ್ರೈವರ್ಗಳ ಸಿಟ್ಟು ಏನು ಅಂತ ಹೇಳಿದ್ರೆ, ನಾವು ಹೆಂಗಪ್ಪ ಬದುಕೋದು ಅಂಥೇಳಿ. ನೀವು ಈ ಥರ, ಹೌದು ನೀವು ರೂಲ್ಸ್ ಏನೋ ತಂದಿದ್ದೀರಿ, ಬಟ್ ನಮ್ಮ ಕತೆ ಏನು ಅಂತ, ನಾವು ಹೆಂಗೆ ಬರ್ಸೋಣ ಇದಕ್ಕೆ ಅಂತ. ಬಟ್ ಸರ್ಕಾರ ಸರ್ಕಾರದ ವಾದ ಏನು ಅಂತ ಹೇಳಿದ್ರೆ, they come with document, ಒಂದು ಡಾಟಾ, ಒಂದು ಅನಾಲಿಸಿಸ್ ಮೇಲೆ ನಾವು ಯಾಕೆ ಇಷ್ಟು ಪ್ರಮಾಣದ ಜೈಲು ಶಿಕ್ಷೆಯನ್ನು ಏರಿಕೆ ಮಾಡ್ತಾ ಇದ್ದೀವಿ, ದಂಡವನ್ನು ಯಾಕೆ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಗೇನ್ ಡಾಟಾ ಇದೆ ಸರ್ಕಾರದ ಬಳಿ, ಸರ್ಕಾರ ಆ ವಾದವನ್ನೇ ಮುಂದಿಟ್ಟಿರುವಂಥದ್ದು.
ಪ್ರತಿ ವರ್ಷ ಆಗ್ತಾ ಇರುವಂತಹ ಆಕ್ಸಿಡೆಂಟ್ಸ್ಗಳ ಪೈಕಿ 30% ನಷ್ಟು ಹಿಟ್ ಅಂಡ್ ರನ್ ಕೇಸಸ್ಗಳೇ ಆಗ್ತಾ ಇವೆ. ಆ ಕೇಸಸ್ನಲ್ಲಿ ಪ್ರತಿ ವರ್ಷ ಸುಮಾರು 50,000 ಮಂದಿ ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ.
ಜೊತೆಗೆ ಸರ್ಕಾರಕ್ಕೆ ಇರ್ತಕ್ಕಂಥ ದೊಡ್ಡ ಆಕ್ಷೇಪ ಏನು ಅಂತ ಹೇಳಿದ್ರೆ, ಈಗ ಈ 30% ಏನು accident, hit and run accident ಏನಾಗ್ತಾ ಇದೆ, ಅದರಲ್ಲಿ ಕನ್ವಿಕ್ಷನ್ಸ್ ರೇಟ್ ಎಷ್ಟು ಅಂತ ಹೇಳಿದ್ರೆ ಜಸ್ಟ್ 10%. ಸೊ ಒಂದು ಕಡೆ ಅದು. ಅದ್ರ ಜೊತೆಗೆ ರೋಡ್ ಸೇಫ್ಟಿ. ರೋಡ್ ಸೇಫ್ಟಿ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಅಪಘಾತದ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಒಂದು ರೋಡ್ ಡಿಸಿಪ್ಲಿನ್, ಟ್ರಾಫಿಕ್ ಡಿಸಿಪ್ಲಿನ್ ಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ಶಿಕ್ಷೆಯ ಪ್ರಮಾಣ, ದಂಡದ ಪ್ರಮಾಣ ಜಾಸ್ತಿ ಆದ ಹಾಗೆ ಲತಾ, ಸಹಜವಾಗಿ ಡ್ರೈವರ್ಗಳು ಕೂಡ ಎಚ್ಚರದಿಂದ ಇರ್ತಾರೆ. ಸೊ ಇದು ಎಪ್ಲಿಕೇಬಲ್ ಟು ಆಲ್. ನನಗೂ ಲತಾಗೂ ಯಾರೇ ಇದ್ದರೂ applicable to all. So applicable to all. Specific ಆಗಿ ಟ್ರಕ್ ಚಾಲಕರು ಮಾತ್ರ, ಕಾರ್ ಚಾಲಕರು ಮಾತ್ರ, ಟೂ ವೀಲರ್ ಅಂತ ಎಲ್ಲೂ ಕೂಡ ಇಲ್ಲ. BNS ಅಲ್ಲಿ ಇರುವಂಥದ್ದು ನೆಗ್ಲಿಜೆನ್ಸ್ ಬೈ ಡ್ರೈವರ್, ಡ್ರೈವರ್ನ ನೆಗ್ಲಿಜೆನ್ಸ್ನ ಕಾರಣದಿಂದ ಅಪಘಾತವಾಗಿ ಮೃತಪಟ್ಟರೆ ಅಂತ. ಸೊ ಡ್ರೈವರ್ಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. MHAಗೆ ಒಂದು ಮನವಿ ಮಾಡಿದ್ದಾರೆ, ದಯವಿಟ್ಟು ಶಿಕ್ಷೆಯ ಪ್ರಮಾಣವನ್ನು ಇಳಿಸಿ, ದಂಡದ ಪ್ರಮಾಣವನ್ನು ಇಳಿಸಿ ಅಂತೇಳಿ. ಸರ್ಕಾರ ಆಲ್ರೆಡಿ ಅದು, ಬಟ್ ಇಲ್ಲಿ ವೆರಿ ಇಂಪಾರ್ಟೆಂಟ್ ಇಶ್ಯೂ ಏನು ಅಂತ ಹೇಳಿದ್ರೆ, ಆಲ್ರೆಡಿ BNSಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿರೋದ್ರಿಂದ, ಗೆಜೆಟ್ ನೋಟಿಫಿಕೇಶನ್ ಕೂಡ ಆಗಿರೋದ್ರಿಂದ ಸರ್ಕಾರದಿಂದ ಅಧಿಕೃತವಾಗಿ ಸರ್ಕಾರ ಜೊತೆಗೆ IPCಗೆ ಪರ್ಯಾಯವಾಗಿ ಬಂದಿರುವಂಥದ್ದು, ಕಾನೂನು ರೂಪದಲ್ಲಿ ಅದು ಬಂದಿರೋದ್ರಿಂದಾಗಿ ಸರ್ಕಾರ ಬಹುಶಃ ಹಿಂದೆ ಸರಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಸದ್ಯಕ್ಕಂತೂ ಆಗ್ಲಿಕ್ಕಿಲ್ಲ.